ಎಲ್ಲರಿಗೂ ನಮಸ್ಕಾರ. ನಾನು ರುಕ್ಮಿಣಿ ಬೆಂಗಳೂರು ಅಂತ. ಇವಾಗ ಈ blouse ಏನು ತೋರಿಸ್ತಾ ಇದ್ನಲ್ಲ, stone work blouse, already lining cutting ಮತ್ತು ಮೇನ್ ಪೀಸ್ ಕಟ್ಟಿಂಗು ಎಲ್ಲನೂ, ಮತ್ತು ಈ ಸ್ಟಿಚಿಂಗು, ಈ blouse ಸ್ಟಿಚಿಂಗ್ ಕೂಡ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಇದು ನಾಲ್ಕು ಐದನೇ ಕ್ಲಾಸ್ ಅನ್ಮತ್ತು ಕ್ಲಾಸ್ ಲೆಕ್ಕ ಮಾಡಿದ್ರೆ ಐದನೇ ಕ್ಲಾಸು ಲೆಕ್ಕ ಬರುತ್ತೆ. ಮೂರು ಎರಡು ಆಲ್ರೆಡಿ ನಾನು ಲೇನ್ ಮೇನ್ ಲೈನಿಂಗ್ ಪೀಸನ್ನು ಕಟ್ಟಿಂಗ್ ಮಾಡೋದು, ಮೇನ್ ಪೀಸ್ ಕಟ್ಟಿಂಗ್ ಮಾಡೋದು ಎಲ್ಲನೂ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಇವಾಗ ನೀವು ಇದನ್ನು ನೋಡ್ತಾ ನೋಡ್ತಾ ನಾನು ಏನು ಹೇಳ್ತೀನ ಅದನ್ನು ಕೇಳ್ಕೊತ ಇದನ್ನು ಮಾಡಿರಿ. ಯಾಕಂದರೆ ಕೆಲವೊಂದು ಕಾಮೆಂಟ್ ಬಂದಿದ್ದೀವಿ, ಅದು ಬರಲ್ಲ ಇದು ಬರಲ್ಲ ಅಂತ ಸ್ವಲ್ಪ ಗೊತ್ತಿಲ್ಲ, ಈ ಥರ ಎಲ್ಲ ಕಾಮೆಂಟ್ಸು ನಾನು ಒಂದೇ ವಿಡಿಯೋದಲ್ಲಿ ಆನ್ಸರ್ ಕೊಡ್ತೀನಿ. ಫಸ್ಟ್ ಇದೇನಂತಂದರೆ, ಇದು ಯಾರಾದರೆ ನ್ಯೂ ಟೈಲರ್ಸ್ ಆದರೆ ಇದು ಮಾಡೋಕ್ಕಾಗಲ್ಲ, ಇಷ್ಟು ಸ್ಟೋನ್ ವರ್ಕ್ದು ಇದೆಲ್ಲ ಮಾಡೋಕ್ಕಾಗಲ್ಲ. ಸ್ವಲ್ಪ ನಿಮಗೆ ಕೈ ಕುಂತಿದೆ, ನಿಮಗೆ ಅಂತ ಅಷ್ಟು ಜಾಸ್ತಿ ವರ್ಕ್ ಇದ್ದವರು ವರ್ಕ್ ಮಾಡಿಸ್ ಮಾಡ್ಸೋಕ್ಕೂ ಯಾರು ನಿಮ್ಮ ಹತ್ರ ಹೊಸ್ ಹೊಸ್ದಾಗಿ ನೀವು ಕಲ್ತಿದ್ರೆ ನಿಮ್ಮ ಹತ್ರ ಬರಲ್ಲ. ಯಾಕಂದರೆ ನಿಮ್ಗೆ ಕೊಡೋಕೆ ಅವ್ರಿಗೆ ಕಸ್ಟಮರ್ಗೆ ಧೈರ್ಯ ಸಾಲಲ್ಲ. ಯಾಕಂದರೆ ಇವ್ರು ಹೆಂಗೆ ಮಾಡ್ತಾರೋ, ನಾವು ಇಷ್ಟು ಎಕ್ಸ್ಪೀರಿಯನ್ಸ್ ಎಕ್ಸ್ಪೆನ್ಸಿವ್ ಮಾಡಿದ್ವಿ ಬ್ಲೌಸ್ಗೆ, ಇಷ್ಟು ವರ್ಕಿಗೆ ದುಡ್ಡು ಕೊಟ್ಟು ವರ್ಕ್ ಹಾಕ್ಸ್ಕೊಂಡಿವಿ, ಇವ್ರು ಹಾಳು ಮಾಡ್ತಾರೆ ಅನ್ನೋ ಭಯಕ್ಕೆ ಅವರು ನಿಮ್ಗೆ ಕೊಡಲ್ಲ. ಸೊ ನಾವು ಅವಾಗ ನಾವು ಅಷ್ಟು ಮಟ್ಟಕ್ಕೆ ನಾವು ಹೋಗ್ಬೇಕು ಅಂದರೆ, ಈಗ ಹೊಸೊಬ್ರು ಯಾರಾದ್ರಾಗಲಿ ಇಷ್ಟೆಲ್ಲ blouse ತೊಗೊಂಡ್ರೆ ಅವ್ರಿಗೂ ಭಯ ಆಗುತ್ತೆ, ಅಯ್ಯೋ ನಾನು ಏನು ಮಾಡಬೇಕು, ಇಂಥ ಬ್ಲೌಸ್ಗಳೆಲ್ಲ ನನಗೆ ಕಟಿಂಗು ಬರಲ್ಲ, ಯಾವ ಥರ ಕಟಿಂಗ್ ಮಾಡಬೇಕು, ಯಾವ ಥರ ಸ್ಟಿಚಿಂಗ್ ಮಾಡಬೇಕು ಗೊತ್ತಿಲ್ಲ ಅಂತ ಕೂಡ ಸ್ವಲ್ಪ ಭಯ ಇರುತ್ತೆ. ಹೌದೇ ಇಲ್ವಾ? ಯಾರಾದರೂ ಹೊಸ್ದಾಗಿ ಕಲ್ತಿರೋರು ಎಲ್ಲರಿಗೂ ಭಯ ಇರುತ್ತೆ. ಬಟ್ ನೀವು ಏನು ಮಾಡ್ಬೇಕಂದ್ರೆ ಆ ಪೊಸಿಷನ್ಗೆ ನೀವು ಹೋಗ್ಬೇಕಾದ್ರೆ ಹೊಸ್ದಾಗಿ ಕಲಿಯೋರಾಗಲಿ ಅಥವಾ ಮನೇಲಿದ್ದು ಸ್ಟಿಚಿಂಗ್ ಮಾಡೋರಲ್ಲ ಯಾರನ್ನಾಗಲಿ ಸ್ವಲ್ಪ ಹೆವಿ ಬ್ಲೌಸಸ್ಸು ಮನೆಗಿದ್ದವ್ರಿಗೂ ಕೊಡಲ್ಲ. ಕಸ್ಟಮರ್ಸ್ ಕೂಡ ಆಲೋಚನೆ ಮಾಡ್ತಾರೆ, ಯಾಕಂದ್ರೆ ಕೊಡಬೇಕಂದ್ರೆ ಇವರು ಚೆನ್ನಾಗಿ ಹೊಲಿತಾರೋ ಇಲ್ಲೋ, ಮತ್ತು ನಮ್ಮ blouse ಹಾಳು ಮಾಡ್ತಾರೆ ಅನ್ನೋ ಥಿಂಕ್ ಎಲ್ಲರೂ ಮಾಡ್ತಾರೆ. ನೀವು ಆ ಪೊಸಿಷನ್ಗೆ ಹೋಗ್ಬೇಕಾದ್ರೆ ನೀವು ಏನು ಮಾಡ್ಬೇಕು ಗೊತ್ತಾ, ನಿಮ್ಮ ಬ್ಲೌಸ್ಗಳೇ ಸ್ವಲ್ಪ ನಿಮ್ಮ ಬ್ಲೌಸ್ಗಳ್ನ ಒಂದು ಚೂ ಚೂರು ವರ್ಕ್ ಹಾಕ್ಸ್ಕೊಂಡು ಅದನ್ನು ಸ್ಟಿಚಿಂಗ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡಬೇಕು. ನೀವು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಯಾಕಂದರೆ ಫಸ್ಟು ನೀವು ನಿಮ್ಮ blouse ನೀವು ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ನಾ ಎಲ್ಲೆಲ್ಲಿ ತಪ್ಪು. ಯಾಕಂದರೆ ಫಸ್ಟೇ ಕಸ್ಟಮರ್ ಮೇಲೆ ಹೋಗ್ಬಿಟ್ರೆ blouse ಹಾಳಾಗ್ತವೆ. ಹಾಳಾದರೆ normal blouse piece, cotton piece, normal ಸೀರೆ blouse ಒಂದು ಐದಾರು ನೂರು ಒಂದು ಸಾವಿರ ಒಳಗಡೆ ನಾವು ಬೇಕಾದರೆ ಹಾಳು ಮಾಡಿದ್ರೆ ವಾಪಸ್ ರಿಟರ್ನ್ ಕೊಡ್ಬೋದು, ಆ ಸೀರೆ ನಾನು ತೊಗೋಬೋದು. ಆದರೆ ಈ ವರ್ಕ್ ಬ್ಲೌಸಸಲ್ಲೆಲ್ಲ ಏನು ಗೊತ್ತಾ, ತುಂಬ ಚಾರ್ಜಸ್ ಇರ್ತವೆ. ಏನು ಈ ವರ್ಕು ನಾನು ಹಾಕ್ಸ್ತಿರೋ ಈ ಇವನ್ನೇ ಈ ತೋರಿಸ್ತಿರೋ blouse ಪ್ರೈಸ್ ಬಂದ್ಬಿಟ್ಟು ಈ ವರ್ಕ್ಗೆ ಮೂರು ಸಾವಿರದ ಎರಡು ನೂರು ರೂಪಾಯಿ ವರ್ಕು. ಈ ವರ್ಕಿಗೆ ಮಾತ್ರ ನಾನು ಹೇಳ್ತಿರೋದು ಮೂರು ಸಾವಿರದ ಎರಡು ನೂರು ರೂಪಾಯಿ ವರ್ಕು. ನನ್ನ ಸ್ಟಿಚಿಂಗ್ ಚಾರ್ಜ್ ಎಲ್ಲ ಸೇರಿ ನಾಲ್ಕು ಸಾವಿರ ಆಯಿತು. ಅಂದರೆ ಈಗ ನಾವು ಈ ಸಾರಿದೊಂದು ಐದಾರು ಸಾವಿರ ರೂಪಾಯಿ ಸೀರೆ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ ಅಂದರೆ ಒಂದು ಹತ್ತು ಸಾವಿರ ರೂಪಾಯಿ ಬಂಡವಾಳ ನಮ್ಮ ತಲೆ ಮೇಲೆ ಬಿತ್ತು. ಒಂದು ವೇಳೆ ನಾವು ಹಾಳು ಮಾಡಿದ್ರೆ ಅದನ್ನು ಮಾಡಬಾರ್ದು ಅಂತಂದರೆ ಮನೆಗಿದ್ದವ್ರಿಗೆ ಅಷ್ಟು ಪ್ರಾಕ್ಟೀಸ್ ಇರೋಲ್ಲ ವರ್ಕ್ blouse ಮಾಡೋದು. ಕೆಲವೊಂದು ಜನ ಇರ, ನಾನು ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ಬಂದಿದ್ದವ್ರಿಗೆ ಹೊಲಿದವರು ಹೊಲಿತಾರೆ. ಈ ಸ್ಟಿಚಿಂಗ್ ಬಂದವರೆಲ್ಲರೂ ನಮ್ಮ ವೀಡಿಯೋಸ್ ನೋಡಲ್ಲ, ಹೌದೇ ಇಲ್ವಾ? ಯಾಕಂದರೆ ಸ್ಟಿಚಿಂಗ್ ಬರಲಾರ್ದವ್ರೆ ಕಲಿಬೇಕಂತ ಉದ್ದೇಶಕ್ಕೆ tailaring ಕ್ಲಾಸಸ್ಸು ಹೆಂಗಿದ್ದಾವೆ, tailaring ಅಂತಾರೆ ಯಾವುದು blouse ಯಾವ ಥರ ಕಟ್ ಮಾಡ್ತಾರೆ ಅಂದರೆ ವೀಡಿಯೋ ಸರ್ಚ್ ಮಾಡ್ಕೊಂಡು ನೋಡ್ತಿರ್ತಾರೆ. ಬಟ್ ಬಂದಿದ್ದವ್ರು ಯಾಕೆ ನೋಡೋಕೆ ಹೋಗ್ತಾರೆ? ಬಂದಿದ್ದವ್ರು ಯಾವತ್ತೂ ನೋಡೋಕೆ ಹೋಗಲ್ಲ. ಸೊ ನಾನು ಅದಕ್ಕೆ ಹೇಳ್ತಾಯಿದ್ದೀನಿ, ನಿಮ್ಗೆ ಬರಲಾರ್ದವ್ರ ಬಗ್ಗೆನೇ ನಾನು ಮಾತಾಡ್ತಿರೋದು. ಯಾವತ್ತೂ ನಿಮ್ಗೆ ಈ ಥರ ಮಾಡಬೇಕು, ಈ ಥರ ವರ್ಕ್ ಬ್ಲೌಸ್ಗಳು ಮಾಡಬೇಕು, ಅದು ಸಣ್ಣ ಪುಟ್ಟ ಇಲ್ಲ ನೀವೇನು ಮಣಿಗಳು ತೊಗೊಂಡು ನೀವೇ ಒಂದು blouse ಪ್ಲೇನ್ blouse ತೊಗೊಂಡು ನೀವು ಹೊಲನೇ ಹೊಲ್ಕೊಳ್ಳಿ. ಯಾಕಂದರೆ ಇವಾಗ ರೆಡಿಮೇಡ್ ಸ್ಟೋನ್ಸ್ ಕೂಡ ಸಿಗ್ತವೆ, readymade stone line, beads line ಎಲ್ಲನೂ ಸಿಗ್ತವೆ ರೆಡಿಮೇಡಾಗಿ. ಒಂದು ಪೀಸ್ ತೊಗೊಂಡು ರೌಂಡ್ ಮಾರ್ಕ್ ಹಾಕಿಬಿಟ್ಟು ಗ್ಲೂ ಸಿಗುತ್ತೆ, ಗಮ್ಮು. ಆ ಗಮ್ಮು ನಿಮ್ಗೆ ಎಷ್ಟು ನೆಕ್ ಬೇಕೋ ಅಷ್ಟು ನೆಕ್ ಮಾಡಿಕೊಂಡು ಆ ನೆಕ್ಕಿಗೆ ನೀವು ಸ್ಟೋನ್ ಲೈನ್ ಎರಡು ಲೈನು ಎರಡು ಲೈನ್ ಬೀಡ್ಸ್ ಲೈನ್, ಯಾಕಂದರೆ ಬ ಹೊರಗಡೆ ಕೊಟ್ಟರೆ ದುಡ್ಡಾಗುತ್ತೆ, ಜಾಸ್ತಿ ಖರ್ಚು ಮಾಡಿ ನೀವು blouse ಹಾಳು ಮಾಡ್ಕೊಳ್ಳೋದು ಬೇಡ. ಯಾಕಂದರೆ ನಿಮ್ಗೆ ಧೈರ್ಯ ಬರೋಕ್ಕೆ ನಾನು ಇದು ಹೇಳ್ತಿರೋದು. ಯಾಕಂದರೆ ಎಲ್ಲರೂ ಈಗ ನಾನು ಇದರಲ್ಲಿ ನೋಡಿ ಎಷ್ಟು ಒಂದು ಸ್ಟೋನನ್ನು ನಾವು ಡ್ಯಾಮೇಜ್ ಮಾಡಿಲ್ಲ ಒಂದು. ಇದೇ ನಾನು ಇನ್ನು ಯಾರನ್ನ ಹೊಸ್ದಾಗಿ ಕೊಟ್ಟಿದ್ದಾರಂದರೆ ಎಲ್ಲ ಡ್ಯಾಮೇಜ್ ಮಾಡಿಬಿಟ್ಟು ಕೈ ಕೊಡೋರು. ಬಟ್ ಯಾ ಪ್ರಾಕ್ಟೀಸ್ ಏನಕ್ಕೆ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮನ್ನ ಒಂದು ಎಲ್ಲರೂ ನಾನು ಮನಸ್ಸಲ್ಲಿ ಇಟ್ಕೊಂಡು ನಾನು ಆಲೋಚನೆ ಮಾಡಿ ನಿಮಗೆ ಐಡಿಯಾ ಹೇಳ್ತಿರೋದು. ಯಾವುದೋ ಒಂದು ಪೀಸ್ ತೊಗೊಂಡ್ರೆ ಆ ಸ್ಟೋನ್ ಲೈನು ಸಿಗ್ತವೆ, ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮೀಟ್ರ್ ಸಿಗ್ತವೆ. ಅವು ತಂದ್ಕೊಂಡು ಒಂದು ಮೀಟ್ರ್ ಅದು ಹಾಕಿ ಒಂದು ನೂರು ರೂಪಾಯಿ ಖರ್ಚಾಗಲಿ ಬಿಡಿರಿ. ಆದರೆ ನೀವು ಒಂದು ಓನಾಗಿ ಪ್ರಾಕ್ಟೀಸ್ ಅಂತೂ ಮಾಡ್ತೀರಲ್ಲ, ನಿಮ್ಗೆ ಯಾವ್ದನ ನಿಮ್ಗೆ ನೀಟಾಗಿ ಇನ್ನೂ ಸ್ವಲ್ಪ ಒಂದು ಯಾವ್ದನ ಸ್ಯಾರಿಗೆ ಮ್ಯಾಚ್ ಆಗೋ ಒಂದು blouse ಪೀಸ್ ತೊಗೊಳ್ಳಿ ಪ್ಲೇನಲ್ಲಿ ತೊಗೊಂಡ್ಬಿಟ್ಟು ಅದ್ರ ಮೇಲೆ ರೌಂಡ್ ನೆಕ್ಕಿಗೆ ಸ್ಟೋನ್ ಲೈನು, ಬೀಡ್ಸ್ ಲೈನು, ಇನ್ನು ಕುಂದನ್ಸು ಏನೇನು ಹಾಕ್ತಾವೋ ಹಾಕ್ತಾರೋ ಹಾಕಿ ಒಂದೊಂದು ವಾರ ಹಂಗೆ ಪ್ರಾ ಸ್ವಲ್ಪ ಡಿಸೈನ್ ಎಲ್ಲ blouse ಸ್ಲೀವ್ಸಿಗೆ ನೆಕ್ಕಿಗೆ ಹೀಗೆಲ್ಲ ವರ್ಕ್ ಮಾಡಿಕೊಂಡ್ರೆ ನೀವೇ ಸ್ವಂತ. ಯಾಕಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ಸಿಗ್ತವೆ ಇವಾಗ, ಯಾವುದು ಸಿಗಲ್ಲ ಅನ್ನೋಕೆ ಯಾವುದಿಲ್ಲ, ಎಲ್ಲನೂ ಸಿಗ್ತವೆ. ಆ ಥರ ಕೂಡ ಪ್ರಾಕ್ಟೀಸ್ ಮಾಡಿಕೊಂಡು ಅದೇ ಬ್ಲೌಸನ್ನ ನೀವು ಫಸ್ಟು ವೇರ್ ಮಾಡಬೇಕು. ನೀವು ಹಾಕ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು ಯಾವ ಥರ ನಮಗೆ ಬಂದಿದೆ, ನಾನು ಸ್ಟೋನು ಡ್ಯಾಮೇಜ್ ಆಗ್ಲಾರ್ದಂಗೆ ಯಾವ ಥರ ಸ್ಟಿಚ್ ಮಾಡ್ಬೇಕು. ಯಾಕಂದರೆ ಹೊಸೊಬ್ಬರು ಏನು ಮಾಡ್ತಾರೆ ಗೊತ್ತಾ, ಸ್ಟೋನ್ ಲೈನ್ ಹಾಕಿರ್ತಾರಲ್ಲ, ಸ್ಟೋನ್ ಲೈನ್ಲಿ ಒಂದೊಂದೇ ಸ್ಟೋನು ಅಲ್ಲಿ ಅದೇನಂತಾರೆ ಸ್ಟೋನ್ ಕೂಡಿಸಿದ್ರೆ ಆ ಸ್ಟೋನೆಲ್ಲ ರಿಮೂವ್ ಆಗ್ತವೆ ಅವ್ರು ಸ್ಟಿಚಿಂಗ್ ಮಾಡಿದ್ರೆ. ಆ ಥರ ಆಗಬಾರ್ದು. ಯಾಕಂದರೆ ಎಲ್ಲಿ ನೆಕ್ಕು ರೌಂಡ್ ನೆಕ್ಕು ತಿರುವಾಕ್ಬೇಕು. ಈಗ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ನಲ್ಲ, ಆ ಥರ ತಿರುವು ಹಾಕ್ಬೇಕು. ತಿರುವು ಹಾಕೋಕ್ಕೂ ಬಂದಿಲ್ಲ, ಬರಬೇಕಾದ್ರೆ ಸಿಂಗಲ್ ಪುಟ್ಟ ಹಾಕೋಬೇಕು. ನಿಮ್ಮಲ್ಲಿ ದೊಡ್ಡ ಮಿಷಿನ್ ಇಲ್ಲ, ಚಿಕ್ಕ ಮಿಷಿನೇ ಇದಾವೆ, ಅವಾಗ ಏನು ಮಾಡಬೇಕು, ಇದೆಲ್ಲ ನಾನು ಆಲೋಚನೆ ಮಾಡಬೇಕು. ಅವಾಗ ಏನು ಮಾಡ್ಬೇಕು ಗೊತ್ತಾ, ಸಪೋಸ್ ಎಕ್ಸಾಂಪಲ್ ಚಿಕ್ಕ ಮಿಷಿನೇ ಇತ್ತು, ಅದರಲ್ಲಿ ಸಿಂಗಲ್ ಪುಟ್ಟು ಕೂಡಲ್ಲ, ಅವಾಗ ಏನು ಮಾಡ್ಬೇಕಂದ್ರೆ ನಾವು ಅದನ್ನು ಕೈಲಿಂದ ಸ್ಟಿಚ್ ಮಾಡ್ಕೋಬೇಕು. ಎಲ್ಲಿ ಸ್ಟೋನ್ ಲೈನ್ ಇದೆಯಲ್ಲ ಅಲ್ಲಿ ಕೈಲಿಂದ ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಚಲೋ ಸ್ಟಿಚಿಂಗು, ಸಣ್ಣ ಸ್ಟಿಚ್ಚು ಕೈಲಿಂತಲೇ ಆ ನೆಕ್ ರೌಂಡ್ ನೆಕ್ ಕೂಡಿಸ್ಕೊಬಿಡ್ಬೇಕು. ಯಾಕಂದರೆ ಎಲ್ಲರ ಹತ್ರ ದೊಡ್ಡ ಮಿಷಿನೇ, ಜೂಕಿ ಮಿಷಿನೇ ಇರುತ್ತೆ, ಇಲ್ಲ ಈ ಚಿಕ್ಕ ಚಿಕ್ಕ ಮಿಷಿನ್ ಕೂಡ ಈಗ ಗೌರ್ಮೆಂಟು ಕೊಡ್ತದಲ್ವ, ಎಲೆಕ್ಷನ್ ಬಂದಾಗ ಪ್ರಾಕ್ಟೀಸ್ ಕೊಟ್ಬಿಟ್ಟು ಚಿಕ್ಕ ಚಿಕ್ಕ ಮಿಷಿನ್ ಇರ್ತಾವೆ, ಅದ್ರಲ್ಲಿ ಸಿಂಗಲ್ ಪುಟ್ಟ ಅಸ್ಸಲು ಬರೋಲ್ಲ. ಅಂಥ ಟೈಮಲ್ಲಿ ನೀವೇನು ಮಾಡಬೇಕಾದ್ರೆ ನೀವು ಅದನ್ನು ಎಲ್ಲೆಲ್ಲಿ ಸ್ಟೋನ್ ಲೈನ್ ಇದೆಯೋ ಅಲ್ಲಲ್ಲಿ ಕೈಲಿಂತಲೇ ಸ್ಟಿಚ್ ಮಾಡ್ಕೋಬೇಕು. ನಾನು ನಿಮ್ಗೆ ಐಡಿಯಾ ಹೇಳ್ತಾ ಇದ್ದೀನಿ, ಎಕ್ಸಾಂಪಲ್ಗೆ ನೀವು ಮಾಡ್ಕೊಳ್ಳೋಕ್ಕೆ ಐಡಿಯಾ ಹೇಳ್ತಾ ಇದ್ದೀನಿ. ಕೈಲಿಂದ ಹಾಕಿದ್ದು ಹೊಲಿಗೆ ಕಾಣಿಸ್ಲಾರ್ದಂಗೆ ಹಾಕ್ಬೇಕು, ಸಣ್ಣ ಹಾಕೋಬೇಕು.
ಹಾಕ್ಕೊಂಡು ಅದನ್ನು ನೀವು ತಿರುವಾಕೊಂಡು ಮತ್ತು ಬ್ಲೌಸನ್ನ ಎಲ್ಲೆಲ್ಲಿ ಮತ್ತೆ ಸ್ಟಿಚ್ ಮಿಷಿನ್ ಸ್ಟಿಚ್ ಬರುತ್ತೋ ಅಲ್ಲಿ ಮಿಷಿನ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚಿಂಗ್ ಕೂಡ ಮಾಡ್ಬೋದು. ಇವಾಗ ಜೂಕಿ ಮಿಷಿನ್ ನನ್ನ ಹತ್ರ ಇದೆ, ನನ್ನಂಗೆ ನಾನು ಒಂದು ಹತ್ತು ಜನ ಈಗ ನಾನು ವಿಡಿಯೋ ನೋಡೋ ಥರ ಅವರೆಲ್ಲರ ಹತ್ರ ಇರಲ್ಲ, ಅವ್ರಿಗೆಲ್ಲರಿಗೂ ಈ ಈ ಇದನ್ನು ಈ ಟಿಪ್ಸ್ನ ಯೂಸ್ ಮಾಡ್ಕೋಬೋದು. ಎಲ್ಲಿ ಸ್ಟೋನ್ ಲೈನ್ ಇದೆಯೋ ಅಲ್ಲಿ ಕೈಲಿಂದ ಸ್ಟಿಚ್ ಮಾಡಿ ಲೈನಿಂಗ್ನ ತಿರುವು ಹಾಕ್ಬಿಟ್ಟು ಮತ್ತು ನೀವು ಎಲ್ಲೆಲ್ಲಿ ಮಿಷಿನ್ ಸ್ಟಿಚ್ ಬರುತ್ತೋ ಅಲ್ಲಿ ಸ್ಟಿಚ್ ಹಾಕ್ಕೊಂಡು ಕೂಡ ಸ್ಟಿಚ್ ಮಾಡ್ಕೋಬೋದು. ಈ ಥರ ಒಂದು ಟಿಪ್ಪು ಯೂಸ್ ಮಾಡ್ಬೋದು. ಇನ್ನು ಮತ್ತು ಈ ಥರನೇ ಇನ್ನು ಇನ್ನು ನಮಗೆ ಸ್ಟೋನ್ ಲೈನ್ ಬೇಡ, ನಾವು ನಾರ್ಮಲಾಗಿ ಸ್ಟಿಚ್ ಮಾಡ್ಕೊತೀವಿ ಅಂದರೆ ಒಂದು ನೀವೇನು ಮಾಡಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ರೌಂಡ್ ನೆಕ್ಕನ್ನ ರೌಂಡ್ ನೆಕ್ಕು ಮಾರ್ಕಿಂಗ್ ಹಾಕ್ಕೊಂಡು ರೌಂಡ್ ನೆಕ್ ಮೇಲೆ ಒಂದು ಎರಡು ಮೂರು ನಾರ್ಮಲ್ ಸ್ಟಿಚಸ್ಸೇ ರೌಂಡ್ ಮಾರ್ಕಿಂಗ್ ಹಾಕಿರ್ತಾರಲ್ಲ ಅದರ ಮೇಲೆ ನಾರ್ಮಲ್ ಸ್ಟಿಚಸ್ ರೌಂಡ್ ತೊಗೋಬೇಕು. ತೊಗೊಂಡ್ಬಿಟ್ಟು ಅದರ ಪಕ್ಕದಲ್ಲೇ ಮತ್ತು ಲೈನಿಂಗ್ ಇಟ್ಕೊಂಡು ಮೇಲೇ ಅದನ್ನು ಕೂಡ ತಿರುವಾಕ ಪ್ರಯತ್ನ ಮಾಡಬೇಕು. ಯಾಕಂದರೆ ನಮಗೆ ಪ್ರಾಕ್ಟೀಸ್ ಬೇಕು, ಲೈನ್ ಸ್ಟಿಚಸ್ ಸೀದಾ ಸ್ಟ್ರೇಟಾಗಿ ಬರೋಕೆ ಪ್ರಾಕ್ಟೀಸ್ ಬೇಕು. ಸೊ ನಾವು ಪ್ರಾಕ್ಟೀಸ್ ಮಾಡಬೇಕಪ್ಪ ಅಂದರೆ ನಾವು ಮಾಡಲೇಬೇಕು. ಒಂದು ಎರಡು ಮೂರು ಬ್ಲೌಸ್ ಪೀಸ್ ನೀವೇ ಸ್ಟಿಚ್ ಮಾಡ್ಕೊಂಡ್ರೆ ನಿಮ್ಗೆ ಐಡಿಯಾ ಬರುತ್ತೆ ಅನ್ನೋದು ನಾನು ಹೇಳ್ತಾ ಇರೋದು. ಇಷ್ಟೆಲ್ಲ ಯಾಕೆ ತಿರುಗಿ ತಿರುಗಿ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಪ್ರಾಕ್ಟೀಸ್ ಮಾಡ್ಬೇಕಂತಲೇ ಹೇಳ್ತಾ ಇರೋದು. ಯಾರಾದರೂ ಕೂಡ ಡೈರೆಕ್ಟ್ ಹೋಗಿ ಈಗ ನಾನು ಕಲಿಬೇಕಾದ್ರೆ ನಮ್ಮ ನಮ್ಮ ಆ ಟೈಮಲ್ಲಿ ವರ್ಕ್ ಬ್ಲೌಸೇ ಇರಲಿಲ್ಲ, ಯಾವುದೋ ಲೇಸ್ಗಳು ತೊಗೊಂಡು ಹಾಕ್ತಾಯಿದ್ವಿ. ಈಗ ನಿಮ್ಗೆ ಅಲ್ಲ ನಾನು ಅದನ್ನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅದನ್ನು ಒಂದು ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಒಂದು ರೌಂಡ್ ನೆಕ್ಕು, ಸ್ಕ್ವೇರ್ ನೆಕ್ಕು ಈ ಥರ ಲೇಸ್ಗಳು ಸ್ಟೋನ್ ಲೇಸ್ ಸಿಗ್ತಾವಲ್ಲ, ಆ ಥರ ಸ್ಟೋನ್ ಲೇಸ್ ತಟ್ಕೊ ತಂದ್ಕೊಂಡು ಫಸ್ಟು ಅದನ್ನು ಸ್ಟಿಚ್ ಮಾಡಿಬಿಡಿ ಮೇಲೆ, ಯಾವುದ್ರ ಮೇಲೆ, ಮೇನ್ ಪೀಸ್ ಮೇಲೆ. ಮೇನ್ ಪೇಲ್ ಪೀಸ್ ಮೇಲೆ ಸ್ಟಿಚ್ ಮಾಡಿದ ಮೇಲೆ ಮತ್ತೆ ಲೈನಿಂಗ್ ತೊಗೊಂಡು ಸೇಮು ಮಿಡಿಲಲ್ಲಿ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಎಲ್ಲಿ ಕೂಡ ಒಂಚೂರು ಕ್ರಾಸ್ ಆಗಬಾರ್ದು. ಆ ನೆಕ್ಕು ರೈಟಿಗೆ ತಿರುಗಿತು, ಲೆಫ್ಟಿಗೆ ಬಂತು, ಕೆಳಗೆ ಕ್ರಾಸ್ ಆಯ್ತು, ಈ ಥರ ಎಲ್ಲ ನಿಧಾನ ಮಾಡಿರಿ, ನೀಟಾಗಿ ಮಾಡಿರಿ. ಆ ಥರ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ತಿರುವಾಕ್ರಿ. ಅದನ್ನು ತಿರುವಾಕಿ ಹಿಂಗೆ ಒಂದು ಎರಡು ಮೂರು ಬ್ಲೌಸ್ ಪ್ರಾಕ್ಟೀಸ್ ಮಾಡಿದ್ರೆ ಅದನ್ನು ನೀವು ಕಸ್ಟಮರ್ಗೆ ತೋರಿಸಿದ್ರೆ ನಾನು ಮಾಡ್ತೀನಿ ಅನ್ನೋದು ನಿಮ್ಗೆ ಹೋಪ್ ಅಂತಂದರೆ ನೀವು ತೊಗೊಳಕ್ಕೆ ನೀವು ಧೈರ್ಯ ಮಾಡ್ತೀರ. ಇಲ್ಲಾಂದ್ರೆ ನೀವು ಇನ್ನು ಕ್ರಾಸ್ ಬೆಲ್ಟು ಹಾಕೋಕ್ಕೂ ಅಂಜ್ತಾ ಇದ್ದೀರಾ. ಕೆಲವೊಂದು ಜನ ನಾನು ಕಾಮೆಂಟ್ ನೋಡ್ತಾ ಇದ್ನಲ್ಲ, ಕ್ರಾಸ್ ಬೆಲ್ಟು ಕರೆಕ್ಟಾಗಿ ಬರ್ತಾಯಿಲ್ಲ, ಹಾರ್ಮೋಲ್ ಕೆಳಗಡೆ ಫಿಟ್ಟಿಂಗು ಬರ್ತಾಯಿಲ್ಲ, ತೋಳು ಹೆಚ್ಚು ಕಡಿಮೆ ಆಗ್ತಾಯಿದ್ದಾವೆ. ಯಾಕೆ? ಹಾರ್ಮೋಲ್ ಎಷ್ಟಿರುತ್ತೆ? ಹದಿನೆಂಟು. ಸಪೋಸ್ ರೌ ಹಾರ್ಮೋಲ್ ರೌಂಡು ಒಂದು ಹದಿನೆಂಟು ಇಂಚ್ ಇಟ್ಕೊಳ್ಳಿ, ಹದಿನೆಂಟು ಇರಲಿಕ್ಕೆ ಸಣ್ಣ ಸೈಜ್ ಒಂದು ಮೂವತ್ತ್ನಾಲ್ಕು ಸೈಜ್ ತಂದ್ಕೊಳ್ಳಿ, ಅವಾಗ ಹದಿನಾರು ಇಂಚೇ ಬರುತ್ತೆ. ಮೂವತ್ತ್ನಾಲ್ಕು ಮೂವತ್ತೈದಿಗೆ ಹದಿನಾರು ಇಂಚೆ ಹಾರ್ಮೋಲ್ ಬರುತ್ತೆ. ಅವಾಗ ಹದಿನಾರು ಇಂಚಿಗೆ ನಾವು ಡಬಲ್ ಮೇಲೆ ತೊಗೊಂಡ್ರೆ ಎಂಟು ಇಂಚು ಬರುತ್ತಲ್ಲ, ಎಂಟು ಇಂಚು ಹಾರ್ಮೋಲ್ ಇಟ್ಮೇಲೆ ಎಂಟು ಇಂಚು ಸ್ಲೀವ್ ಕೂಡ ಅಷ್ಟೇ ಇಟ್ಕೋಬೇಕಲ್ಲ. ಟೋಟಲ್ ಮಾರ್ಜಿನು ಇವಾಗ ಹಾರ್ಮೋಲ್ ಸೈಡಿಗೆ ಎಂಟು ಇಟ್ಕೊಂಡು ಇಟ್ಮೇಲೆ ಮತ್ತು ಅದ್ರ ಪಕ್ಕದಲ್ಲಿ ಒಂದು ಎರಡು ಇಂಚು ಮಾರ್ಜಿನ್ ಬಿಟ್ಕೊತೀವಲ್ಲ, ಇದಕ್ಕೂ ಅಷ್ಟೇ ಇಟ್ಕೋಬೇಕು. ಸ್ಲೀವ್ಸ್ ಕೂಡ ಎರಡು ಇಂಚ್ ಎಂಟು ಇಂಚು ಕರೆಕ್ಟಾಗಿ ಮಾರ್ಜಿನ್ ಹಾಕ್ಬಿಟ್ಟು ಮತ್ತೆ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡ್ರೆ ಅದು ಹತ್ತು ಇಂಚು ಆಯ್ತಲ್ಲ. ಬ್ಲೌಸಲ್ಲಿ ಹತ್ತು ಇಂಚು, ಸ್ಲೀವ್ಸಲ್ಲಿ ಹತ್ತು ಇಂಚಿದ್ರೆ ಯಾಕೆ ಹೆಚ್ಚು ಕಡಿಮೆ ಬರುತ್ತೆ? ಆ ಥರ ಎಲ್ಲ ಬರಲ್ಲಲ್ಲ. ಆ ಥರನೇ ನೀವು ಎಷ್ಟೊಂದು ಕಾಮೆಂಟ್ಗಳು ಓದ್ತಾ ಇದ್ರೆ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಈ ಥರಗಳು ಇದ್ದಾರಾ ಟೈಲರ್ಸ್, ಇನ್ನು ಯಾವುದು ಗೊತ್ತಿಲ್ಲ, ನೆಕ್ಕು ಪಟ್ಟಿಗೆ ಹಚ್ಚೋದು, ನೆಕ್ ಪಟ್ಟಿ ಯಾವ ಥರ ಹಚ್ಚೋದು ಗೊತ್ತಿಲ್ಲ, ಕ್ರಾಸ್ ಅಲ್ಲಿ ತಾನೇ ಯಾಕೆ ಕ್ರಾಸ್ ಬೆಲ್ಟ್ ಯಾವ ಥರ ಕಟ್ ಮಾಡೋದನ್ನು ಗೊತ್ತಿಲ್ಲ. ಕಾಮೆಂಟ್ಗಳು ನೋಡಿದ್ರೆ ಒಂದೊಂದು ಸಲ ನನಗೆ ಇದು ಅನ್ನಿಸ್ತದೆ. ಯಾಕಂದರೆ ಆ ಥರ ಫೋನ್ಗಳು ಮಾಡೋದು, ಆ ಥರ ನನಗಿದು ಗೊತ್ತಿಲ್ಲ, ಅದು ಗೊತ್ತಿಲ್ಲ. ನಾನು ಏನಂತೀನಿ ಅಂದರೆ ನಿಮ್ಗೆ ಯಾವುದು ಗೊತ್ತಿಲ್ಲನೋ ನಾನು ಆನ್ಲೈನಲ್ಲಿ ವೀಡಿಯೋ ಮಾಡಿದ್ರೆ ಕೂಡ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿದ್ರೆ ಕೂಡ, ನನ್ನ ವೀಡಿಯೋಸ್ ಬಿಟ್ಟು ಇನ್ನು ಯಾರು ವೀಡಿಯೋಗಳು ನೋಡಿದ್ರೆ ಕೂಡ ನಿಮಗೆ ಗೊತ್ತಾಗಬೇಕಾದ್ರೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಬರೋದು. ಯೂಟ್ಯೂಬಲ್ಲಿ ನೋಡಿ ಕಲ್ತಿದ್ದವ್ರು ತುಂಬ ಜನನೇ ಇದ್ದಾರೆ. ಯಾಕಂದರೆ ಜ್ಞಾನನ ಬೆಳೆಸ್ಬೇಕಂದ್ರೆ ನೀವು ನೋಡಲೇಬೇಕು ಅಲ್ವಾ? ನೋಡಿ ನೀವು ಪ್ರಾಕ್ಟೀಸ್ ಮಾಡ್ಬೇಕು. ನೋಡ್ಬಿಟ್ಟು ಹಂಗೆ ಬಿಟ್ಕೊಟ್ರೆ ಯಾವುದು ಬರಲ್ಲ. ಕ್ರಾಸ್ ಬೆಲ್ಟ್ ಕರೆಕ್ಟಾಗಿ ಬಂದಿಲ್ಲ ಅಂತಾರೆ. ಕ್ರಾಸ್ ಬೆಲ್ಟ್ ಯಾಕೆ ಬರಲ್ಲ ಹೇಳಿ? ಈಗ ನಾನು ಯಾವ ಥರ ಕ ಸ್ಟಿಚಿಂಗ್ ಮಾಡ್ತಾಯಿದ್ದೆ ನೋಡಿರಿ, ಪ್ರಾಪರಾಗಿ ಕೂಡಿಸ್ಕೋಬೇಕು ನೋಡಿರಿ. ಈ ಥರ ಯಾವ ಥರ ಮಾಡಿದೆ ಇದು ನಾವೆಲ್ಲ ತೋರಿಸ್ತಾನೆ ಇರ್ತೀವಿ ವೀಡಿಯೋ, ಪ್ರತಿಯೊಂದು ವೀಡಿಯೋಲಿ ತೋರಿಸ್ತಾ ಇದ್ದೀನಿ, ಈ ಥರ ಮಾಡಿ, ಈ ಥರ ಮಾಡಿ, ಈ ಥರ ಮಾಡಿ ಅಂತ. ಅದನ್ನು ನೋಡಲ್ಲ, ಕರೆಕ್ಟಾಗಿ ನೋಡಲ್ಲ, ಈ ಪ್ರಾಬ್ಲಮ್ ಆಗ್ತಾಯಿರೋದು. ಯಾಕಂದರೆ ಜೆನ್ಯೂನ್ ಆಗಿರೋ ಪರ್ಸನ್ನ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ಮೊನ್ನೆ ಯಾವುದೋ ಒಂದು ತಮಿಳ್ ಚಾನಲ್ ನೋಡಿದ್ದೆ ನಾನು, ಎಷ್ಟು ರಾಂಗ್ ಹೇಳ್ತಾಯಿದ್ರು ಗೊತ್ತಾ? ಹಾರ್ಮೋಲಲ್ಲಿ ಟೋಟಲ್ ತಪ್ಪು ಹೇಳಿದ್ರು. ಅದು ನಾನು ನಿಮಗೆ ಹೆಂಗೆ ಹೇಳ್ಬೇಕು ಕೂಡ ನನಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ವೀಡಿಯೋ ಮಾಡಿದ್ದೆ ಒಂದು, ನಾನು ಹೇಳ್ತಿರೋದೇ ಒಂದು, ಬಟ್ ಅದು ಹೇಳೋಕ್ಕೆ ಆಗಿಲ್ಲ ನನಗೆ. ನಾನು ನೋಡಿದ್ರೆ ಒಂಥರ ರಾಂಗ್, ಫುಲ್ಲು ರಾಂಗ್ ಹೇಳ್ತಾಯಿದ್ರು ಅವರು. ಅವರು ಮತ್ತೆ ಫ್ಯಾಷನ್ ಡಿಸೈನರ್ ಅಂತ ಹೇಳ್ಕೊತಾ ಇದ್ದಾರೆ. ಇದು ತಪ್ಪು. ಯಾಕಂದರೆ ಯಾರು ನಾನು ಈ ತಪ್ಪು ಇಡ್ತಾ ಇಲ್ಲ, ಬಟ್ ಅವರು ಕರೆಕ್ಟ್. ಯಾಕಂದರೆ ಇನ್ನೊಬ್ರಿಗೆ ನಾವು ಇನ್ಫಾರ್ಮೇಷನ್ ಕೊಡೋ ಮುಂದೆ ನಾವು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡಬೇಕು, ನಮ್ಗೆ ಗೊತ್ತಿದ್ದೇ ಕೊಡಬೇಕು. ಗೊತ್ತಿರ್ಲಾರ್ದೆ ಕೊಡೋಕೆ ಹೋದರೆ ಇನ್ನೊಬ್ಬರು, ಯಾಕಂದರೆ ನಮ್ಮ ಮೇಲೆ ಒಂದು ಅಭಿಮಾನ ಇರುತ್ತೆ ಜನಗಳಿಗೆ, ಇವ್ರು ಚೆನ್ನಾಗಿ ಹೇಳ್ತಾರೆ ಅಂತ. ಆ ಅಭಿಮಾನ ನಾವು ಕೆಡಿಸ್ಕೊಂಡಂಗೆ ಆಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು, ನಿಮಗೆ ಯಾವುದು ಬರಲ್ಲೂ ಅದ್ರ ಮೇಲೆ ಹಳೆ ಬಟ್ಟೆಗಳು ತೊಗೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಲೇಸ್ ಹತ್ತು ರೂಪಾಯಿಗೆ ಲೇಸ್ ಒಂದು ಮೀಟ್ರ್ ಸಿಗುತ್ತೆ. ಹತ್ತು ರೂಪಾಯಿ ಲೇಸ್ ತಂದುಬಿಟ್ಟು ಸ್ಕೇ ಸ್ಕ್ವೇರ್ ನೆಕ್ಕ ಇಲ್ಲ ಸ್ಟಾರ್ ನೆಕ್ಕ ಮತ್ತು ಅಥವಾ ರೌಂಡ್ ನೆಕ್ಕ ಯಾವುದೋ ಒಂದು ನೆಕ್ಕು ನಿಮ್ಗೆ ಮ ಬಂದಿರೋದು ಅದನ್ನು ತೊಗೊಂಡ್ಬಿಟ್ಟು ಅದನ್ನು ನೀವು ಮಾರ್ಕಿಂಗ್ ಹಾಕ್ಕೊಂಡು ಮಾರ್ಕಿಂಗ್ ಮೇಲೆ ಅದು ಸ್ಟಿಚಿಂಗ್ ಮಾಡ್ಕೊಳ್ಳಿ. ಮತ್ತು ಲೈನಿಂಗ್ಗಳು ಸೇಮ್ ಕಟ್ ಮಾಡ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ತಿರ್ಗಿ ಹಾಕ್ಬಿಡ್ರಿ. ಈ ಥರ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮ್ಗೊಂದು ಪ್ರಾಕ್ಟೀಸ್ ಆಗುತ್ತೆ. ಪ್ರಾಕ್ಟೀಸ್ ಆಗೋಣ ನೀವೇನು ಮಾಡಿರಿ ಅಂದರೆ ಮುಂದೆ ಇನ್ನೊಬ್ರಿಗೆ ಹೊಲಿಯೋಕ್ಕೂ ನಿಮ್ಗೆ ಚಾನ್ಸ್ ಇರುತ್ತೆ. ಆ ಥರ ಮಾಡ್ಕೋಬೇಕು. ಯಾವುದೇನಾಗಲಿ ಯಾವುದೇ ಸಾಧನ ಇರಲಾರ್ದೆ ಯಾವ ಕೆಲಸ ಮಾಡೋಕ್ಕೂ ಆಗಲ್ಲ. ನೀವು ಸಾಧನೆ ಮಾಡಲೇಬೇಕು. ನೀವೊಂದು ನೀವೊಂದು ಸ್ಟೆಪ್ಪು ಮುಂದೆ ಹೋಗ್ಬೇಕಾದ್ರೆ ನೀವೊಂದು ಒಂದು ಹೆಜ್ಜೆ ನೀವು ಇನ್ನೂ ಮುಂದಕ್ಕೆ ಹೋಗಲೇಬೇಕು. ಯಾಕಂದರೆ ನಿಮ್ಮ ಪ್ರಯತ್ನ ಯಾವತ್ತೂ ನಾವು ಮಾಡೋ ಸಾಧನ ಸುಮ್ಮನೆ ಹೋಗಲ್ಲ. ಕಂಪಲ್ಸರಿ ಸಾಧನೆ ಮಾಡಿದವನಿಗೆ ಸಾಹಸ ವೀರ ಅಂತಾರೆ. ಸಾಹಸ ಮಾಡಬೇಕು ನಾವು. ಅದೇ ನಾವು ಯಾವತ್ತು ಅಂಜ್ಬಿಟ್ಟು ಅಯ್ಯೋ ನನಗೆ ಇದು ಬರಲ್ಲ ಅದು ಬರಲ್ಲ ಅಂದರೆ ಎಲ್ಲ ಅಂಜಿಕೆನೇ ಆಗುತ್ತೆ. ನಾನು ಕೂಡ ಕಲಿಬೇಕಾದ್ರೆ ನಿಮ್ಮಂಗೆ ಕಲ್ತಿದ್ದೋಳೆ ತಾನೆ. ಇವತ್ತು ಸೀನಿಯರ್ ಆಗಿದ್ದೀನಿ, ಸ್ವಲ್ಪ ಎಲ್ಲನೂ ನನ್ನ ಅನುಭವನೇ ನನಗೆ ಒಂಥರ ಇದಾಗಿಬಿಟ್ಟಿದೆ. ಅದೇ ಥರ ನಿಮಗೂ ಅನುಭವ ಆಗ್ಬೇಕಾದ್ರೆ ನೀವು ನೀವೇ ಗೆಸ್ ಮಾಡ್ಕೊಳ್ಳಿ. ಈ ತಿಂಗಳ ನೀನು ಇದು ಹೊಲ್ದಿದ್ರಲ್ಲ, ನೆಕ್ಸ್ಟ್ ಮಂತಿಗೆ ನೋಡಿರಿ, ಅದು ನೋಡ್ಕೊಂಡ್ಮೇಲೆ ನೆಕ್ಸ್ಟ್ ಲಾಸ್ಟ್ ಮಂತ್ ನಾನು ಹೆಂಗಿದ್ದೆ, ಮತ್ತು ಆಚೆಗೆ ಮಂತ್ ಹೆಂಗಿದ್ದೆ, ಒಂದು ಸಿಕ್ಸ್ ಮಂತ್ ಮೇಲೆ ನಿಮ್ಮ ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ. ಅಂದರೆ ನಿಮ್ಗೆ ಡೇ ಬೈ ಡೇ ಜ್ಞಾನ ಬೆಳೀತಾ ಇರುತ್ತೆ. ನೀವು ಅದರಲ್ಲಿ ಸಾಧನೆ ಮಾಡಲೇಬೇಕು. ಒಂದು ಇವತ್ತು ಗೊತ್ತಾಗಿದ್ದು ಇನ್ನೊಂದು ನಾಳೆ ಇನ್ನೊಂದು ಗೊತ್ತು ಮಾಡ್ಕೊಳ್ಳಿ, ಒಂದಕ್ಕೊಂದು ಗೊತ್ತು ಮಾಡ್ಕೊಳ್ಳಿ. ಉಕ್ಸ್ಪಟ್ಟೆ ಯಾವ ಥರ, ಕಾಜಾಪಟ್ಟೆ ಯಾವ ಥರ ಯಾವುದು ಗೊತ್ತಿಲ್ಲ. ಒಂದು ಉಕ್ಸ್ಪಟ್ಟೆ ಐದಿರುತ್ತೆ, ಒಂದು ಉಕ್ಸ್ಪಟ್ಟೆ ಆರಿರುತ್ತೆ, ಒಂದು ಹಾ ತೋಳು ಕೆಳಗಡೆ ಇರುತ್ತೆ, ಒಂದು ತೋಳು ಮೇಲಿರುತ್ತೆ, ಹಾಂ ಸ್ಲೀ ಶೋಲ್ಡ್ರ್ ಹೆಚ್ಚಿಗಿರುತ್ತೆ, ಒಂದು ಶೋಲ್ಡ್ರ್ ಕಡಿಮೆ ಇರುತ್ತೆ. ಇದೆಲ್ಲನೂ ಪ್ರಾಬ್ಲಮ್ಸು ಮಿಸ್ಟೇಕನ್ನ ನೀವೇ ಸರಿ ಮಾಡ್ಕೋಬೇಕು. ನಿಮ್ಗೆ ಯಾರು ಬಂದು ಗೈಡೆನ್ಸ್ ಮುಂದೆ ಕುಂತು ಯಾರೂ ಹೇಳ್ಕೊಡಲ್ಲ. ಎಷ್ಟು ಲಕ್ಷಾನುಗಟ್ಟಲೆ ಫೀಸ್ ಕೊಟ್ಟಿದ್ದವ್ರನ್ನೂ ಕೂಡ ಟೇಬಲ್ ಮೇಲೆ ಕುಂತು ಬೋರ್ಡ್ ಮೇಲೆ ಬರೀತಾರೆ ಹೊರತು ನಿಮ್ಮ ಮುಂದೆ ಕೂತ್ಕೊಂಡು ಯಾರು ನಿಮಗೆ ಹೇಳಲ್ಲ. ಇದೊಂದು ಸತ್ಯ ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ನಾನು ಹೇಳ್ತಿರೋದು ನಿಜ. ನಿಮಗೆ ಈಗ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡೋರೆಲ್ಲ ಲಕ್ಷಾನುಗಟ್ಟಲೆ ಫೀಸ್ ಕಟ್ಟಿರ್ತಾರೆ ಗೊತ್ತಾ. ಇವಾಗ ಯಾಕಂದರೆ ನಿಮಗೆ ಒಂದು ಪುಣ್ಯ ಏನಂದರೆ ಯೂಟ್ಯೂಬ್ ಬಂದಿದೆ, ಯೂಟ್ಯೂಬ್ಲಿಂದ ಎಲ್ಲರನ್ನೂ ಕಲಿತಾ ಇದ್ದಾರೆ. ಅದು ಒಂಥರ ನಮ್ಗೆ ಹೆಲ್ಪೇ ಮಾಡ್ತಾಯಿದೆ. ನಾವು ಯಾವುದೇ ಹೋಗಲಿ ಒಳ್ಳೇದಕ್ಕೆ ನೆಟ್ವರ್ಕ್ ಎಲ್ಲನೂ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂಡು ಒಳ್ಳೇದಾಗುತ್ತೆ, ತುಂಬ ಒಳ್ಳೇದಾಗುತ್ತೆ. ನೀವು ನಾನು ಹೇಳೋದು ಅದನ್ನೇ, ನೀವು ನಿಧಾನವಾಗಿ ಈಗ ವೀಡಿಯೋಸ್ ಎಲ್ಲ ವೀಡಿಯೋಸಲ್ಲಿ ತೋರಿಸ್ತಾ ಇರ್ತೀವಿ, ಯಾವುದು ನಾನೇ ಆಗಲಿ ನನ್ನಂಗೆ ಟೈಲರಿಗೆ ಹೇಳ್ಕೊಡೋರು ಎಲ್ಲರನ್ನೂ ಹೇಳ್ಕೊಡ್ತಾರೆ. ಅದರಲ್ಲಿ ಸ್ವಲ್ಪ ಮಿಸ್ಗೈಡ್ ಮಾಡೋರನ್ನ ಮಾತ್ರ ಅವಾಯ್ಡ್ ಮಾಡ್ಬೇಕು ನೀವು ಖಂಡಿತ. ಯಾಕಂದರೆ ಅದಕ್ಕೆ ಒಂದು ಸ್ಲೀವ್ ಮಾರ್ಕಿಂಗಿಗೆ ಇಪ್ಪತ್ತಾರು ಮಾರ್ಕ್ ಹಾಕ್ತಾರೆ. ಯಾಕೆ ಬೇಕು ಒಂದು ಸ್ಲೀವ್ ಮಾರ್ಕಿಂಗಿಗೆ ಇಪ್ಪತ್ತಾರು ಮಾರ್ಕ್ಸು? ಒಂದು ಮೇನ್ ಶೋಲ್ಡ್ರ್ ಹತ್ರ ಮತ್ತು ಹಾರ್ಮೋಲ್ ಹತ್ರ, ಸ್ಲೀವ್ ಲೂಸ್ ಹತ್ರ, ಈ ಮೂರು ಮಾರ್ಕಿಂಗೆ ತಾನೇ ಇನ್ನೇನು ಬೇಕಿತ್ತು? ಇಂಥವೆಲ್ಲ ಗೊ ತಿರುವಿ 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 ಪಾಪ ನಿಮ್ಗೆ ಕನ್ಫ್ಯೂಸು ಮಾಡೋರು ಹೆಂಗೆ ಹಾಕ್ತಾರೋ ಅದನ್ನು ಗೊತ್ತಿಲ್ಲ. ಇಲ್ಲಿ ಎರಡುವರೆ ಅಲ್ಲಿ ಎರಡುವರೆ ಅಂತ ಸ್ಲೀವ್ಸ್ ಎಲ್ಲನೂ ನಾನು ತುಂಬ ಚಾನಲ್ ಚೆಕ್ ಮಾಡೇ ಹೇಳ್ತಾರೆ. ಅಂದರೆ ನಿಮ್ದು ಇದೊಂದೇ ಚಾನಲ್, ನಾನು ಯಾರನ್ನ ತಪ್ಪಿಡ್ತಾ ಇಲ್ಲ, ಬಟ್ ಹೇಳಿ ಇದ್ದಿದ್ದೇ ಹೇಳ್ತಾ ಇದ್ದೆ ನಾನು. ಅಷ್ಟೆಲ್ಲ ತಿರುವಿ ತಿರುವಿ ಹೇಳಿದ್ರೆ ಹೊಸೊಬ್ರು ಕಲಿಯೋರು ಪಾಪ ಅದನ್ನು ನೋಡಿ ಆನ್ಲೈನ್ ನೋಡಿ ಕಲ್ತೀರ ನೀವು, ಯೂಟ್ಯೂಬಲ್ಲಿ ನೋಡಿ ಕಲಿತಾ ಇರ್ತೀರ. ಕಲಿಯೋ ಒಂದು ನಾಲ್ಕು ಅದರಲ್ಲಿ ಅರ್ಧ ಗಂಟೆ ಟಿ ಮೊಬೈಲ್ ನೋಡಿದ್ರೆ ಅರ್ಧ ಗಂಟೆ ಯೂಟ್ಯೂಬು ನಾನು ಚೆಕ್ ಮಾಡಿದ್ರೆ ಅದು ನಿಮ್ಗೆ ಅರ್ಥ ಆಗಿರೋದು ಒಂದು ಹತ್ತು ಪರ್ಸೆಂಟ್ ಅರ್ಥ ಆಗಿರುತ್ತೋ ಇಲ್ಲೋ. ಯಾಕಂದರೆ ಮುಂದೆ ಕುಂತು ಹೇಳಿದ್ರೆ ಇನ್ನು ಅರ್ಥ ಆಗ್ತದೆ. ನಾನು ಇವಾಗ ಆಫ್ಲೈನ್ ಕ್ಲಾಸಸ್ ಮಾಡ್ತಾ ಇದ್ದೀನಲ್ಲ, ನಾನು ಮುಂದೆ ನಿಂತ್ಕೊಂಡೆ ಅವ್ರಿಗೆ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡೋಕೆ ಕೇಳ್ತೀನಿ, ಅಲ್ಲಿನೂ ಮಿಸ್ಟೇಕ್ ಆಗ್ತಾನೆ ಇರುತ್ತೆ. ಅದಕ್ಕೆ ನಾನು ಇಷ್ಟೆಲ್ಲ ನಿಮ್ಗೆ ಹೇಳ್ತಿರೋದು. ನೀವು ನೀಟಾಗಿ ಕಲಿಬೇಕಾದ್ರೆ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರ ನಿಮಗೆ ಬಿಟ್ಟಿರೋದು. ತುಂಬ ಪ್ರಾಕ್ಟೀಸ್ ಮಾಡಿರಿ. ಸ್ಟೋನ್ ಲೈನ್ ವರ್ಕು ತಂದು ಮಾಡಿರಿ, ಇಲ್ಲ ನಾರ್ಮಲ್ ಬ್ಲೌಸಸ್ಸು ಮಾಡಿರಿ, ಯಾವುದೇ ಆಗಲಿ ಹಳೆ ಬ್ಲೌಸು ಸುಮ್ಮನೆ ಕಸ್ಟಮರ್ ಹತ್ರ ಹೋಗ್ಬೇಡ್ರಿ ಫಸ್ಟು. ಒಂದು ವೇಳೆ ಕಸ್ಟಮರ್ ಹತ್ರ ಬ್ಲೌಸು ಸ್ಟಿಚ್ ಮಾಡೋಕ್ಕೆ ಕುಂತೀರಂದ್ರೆ ಅಂದ್ಕೊಳ್ಳಿ, ನೀವು ನೀವು ಕಸ್ಟಮರ್ಗೆ ಮಾಡೋಣ ಧೈರ್ಯ ಮಾಡಿರಿ, ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಿರಿ, ಒಂದು ಆರು ತಿಂಗಳ ಪ್ರಾಕ್ಟೀಸ್ ಆಯಿತು, ಹಾಂ ನನಗೆ ಧೈರ್ಯ ಬಂತಪ್ಪ, ನಾನು ಕಸ್ಟಮರ್ ಜೊತೆಗೆ ಹೋಗಿ ವರ್ಕ್ ಮಾಡ್ಕೊತೀನಿ, ನನ್ನ ಕಸ್ಟಮರ್ ಬ್ಲೌಸನ್ನ ಅಟೆಂಡ್ ಮಾಡ್ತೀನಿ ಅನ್ನೋ ಧೈರ್ಯ ಬಂದಾಗ ಇಲ್ಲೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ ನೋಡಿರಿ. ಏನು ಮಾಡ್ಬೇಕು ಗೊತ್ತಾ? ಆವಾಗ ನೀವು ಆ ಬ್ಲೌಸನ್ನ ಕಟ್ ಮಾಡಿ ಸ್ಟಿಚ್ ಮಾಡ್ದಿರಲ್ಲ ಬ್ಲೌಸು, ನಾನೊಂದು ಯಾವುದೋ ಒಂದು ಶಾರ್ಟ್ ಶಾರ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಸಿಂಪಲಾಗಿ ನಿಮ್ಗೆ. ಯಾಕಂದರೆ ಪಾಪ ನಿಮ್ಗೆ ಗೊತ್ತಾಗ್ತಾಯಿಲ್ಲ, ನೀವೆಲ್ಲೆಲ್ಲೋ ಇದ್ದೀರಾ. ಟೋಟಲ್ ಮೂವತ್ತಾರು ಜಿಲ್ಲೆ ಕರ್ನಾಟಕದಲ್ಲಿ, ಅವು ಎಷ್ಟು ಜಿಲ್ಲೆಗಳಿದಾವೆ ಗೊತ್ತಿಲ್ಲ ನನಗೆ. ನಮ್ಮ ಯಜಮಾನ್ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಅವರು ಇದ್ದಾರೆ. ಸೊ ಅವ್ರು ಹೇಳ್ತಾ ಇರ್ತಾರೆ ಇಷ್ಟು ಜಿಲ್ಲೆಗಳಿದಾವೆ ಅಂತ, ನನಗಂತೂ ಗೊತ್ತಿಲ್ಲ. ಬಟ್ ಅಷ್ಟು ಕರ್ನಾಟಕದಲ್ಲಿ ಟೋಟಲ್ ಕರ್ನಾಟಕಲಿಂದ ನನಗೆ ಕಾಲು ಮೆಸೇಜ್ ಎಲ್ಲ ಬರ್ತಾಯಿದ್ದಾವೆ. ಎಲ್ಲರೂ ಒಂದಲ್ಲಿ ಕೂಡ್ಸೋಕ್ಕೂ ಆಗಲ್ಲ, ನನ್ನ ಕೆಪಾಸಿಟಿಗೆ ಮೀರಿದ್ದಾದ ಆಫ್ಲೈನ್ ಆನ್ಲೈನ್ ಕ್ಲಾಸಸ್ ಮಾಡಬೇಕಾದ್ರೂ ಕೂಡ ನನಗೆ ಮೀರಿದ್ದಾದ. ಬಟ್ ನನಗೆ ತಿಳಿದಲ್ಲಿಗೆ ನಾನು ಜ್ಞಾನ ನಿಮ್ಗೆ ಕೊಡ್ತಾಯಿದ್ದೀನಿ. ಅಟ್ಲೀಸ್ಟು ನಿಮ್ಮನ್ನ ಅಟ್ಲೀಸ್ಟ್ ಏನು ಮಾಡಿಲ್ಲ ಅಂದ್ರೆ ನಿಮ್ಮನ್ನ ಎಂಕರೇಜ್ಮೆಂಟನ್ನು ಮಾಡ್ತೀನಲ್ವ. ನೀವೇನು ಮಾಡಿರಿ, ಎಲ್ಲ ನಿಮ್ಮ ಅಕ್ಕಪಕ್ಕದಲ್ಲಿ ಇದ್ದವ್ರ ಬಲ್ಲಿ ಏನು ದುಡ್ಡು ನೀವು ಕೇಳೋಕೆ ಹೋಗ್ಬ್ಯಾಡ್ರಿ. ಒಂದು ವೇಳೆ ಅವ್ರೇನಾನ ಫೀಸ್ ಕೇಳಿದ್ರೆ ಕೊಟ್ಟು ನೀವು ಹೋಗಿ ಸ್ವಲ್ಪ ದಿನ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿರಿ. ಬಂದು ಮತ್ತೆ ಇಲ್ಲಿ ಯೂಟ್ಯೂಬಲ್ಲಿ ನೋಡಿಕೊಂಡು ಸ್ವಲ್ಪ ಮೈಂಡನ್ನು ಜ್ಞಾನನ ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಎಷ್ಟೊತ್ತು ಯೂಟ್ಯೂಬಲ್ಲೇ ನೋಡಿ ಕಲಿಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಎಲ್ಲರದನ್ನು. ಯಾಕಂದರೆ ಎಲ್ಲರ ಮೈಂಡ್ಸೆಟ್ ಒಂದೇ ಥರ ಇರೋಲ್ಲ. ಸ್ವಲ್ಪ ಒಂದೇ ಸರ್ತಿ ನೋಡಿ ಕ್ಯಾ ನೋಡಿದ್ರೆ ಕ್ಯಾಚ್ ಮಾಡೋರು ಇರ್ತಾರೆ, ಹತ್ತು ಸರ್ತಿ ಹೇಳಿದ್ರೂ ಕ್ಯಾಚ್ ಮಾಡೋರು ಇರೋಲ್ಲ. ಒಂದೊಂದು ಸರ್ತಿ ಹೇಳಿ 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 ನನಗೆ ಒಂದೊಂದು ಸರ್ತಿ ನಾನು ಕ್ಲಾಸ್ ಮಾಡ್ಬೇಕಾದ್ರೆ ತಲೆ ಕೆಟ್ಟೋಗ್ತಿತ್ತು. ಅಂದ್ರೂ ಅವ್ರನ್ನ ಇಂಪ್ರೂವ್ಮೆಂಟ್ ಮಾಡಿದ್ದೀನಿ. ಏನೂ ಬರ್ಲಾರ್ದವ್ರು ಕೂಡ ಇವತ್ತು ಒಳ್ಳೆ ಟೈಲರ್ ಆಗಿದ್ದಾರೆ. ನನ್ನ ಕೈ ತಳ ಕಲಿತದ್ದು ಕಲ್ತಿರೋರೆಲ್ಲ ಅಷ್ಟು ಜನ ಒಂದು ಐದು ಸಾವಿರ ಆರು ಸಾವಿರ ಜನ ಆಗಿದ್ದಾರೆ. ಯಾರೂ ನಾನು ಮೋಸ ಮಾಡಿಲ್ಲ, ಅವರೆಲ್ಲ ಚೆನ್ನಾಗಿ ಕಲ್ತಿದ್ದಾರೆ. ಹಂಗಂತ ನಾನು ಇವತ್ತು ನಂದೇ ನೋಡಂತ ನಾನು ಹೇಳಲ್ಲ. ನಿಮ್ಗೆ ಎಲ್ಲಿ ಜೆನ್ಯೂನ್ ಪರ್ಸನ್ ಅನ್ನಿಸ್ತಾರೋ, ಯಾರು ನಿಮ್ಗೆ ಅರ್ಥ ಆಗಂಗೆ ಹೇಳ್ತಾರೋ, ನಿಮ್ಮನ್ನ ಯಾರು ಮೋಟಿವೇಟ್ ಮಾಡ್ತಾರೋ ಅವ್ರ ಚಾನಲ್ ನೋಡಿಕೊಂಡು ಅವ್ರು ಒಂದು ಒಬ್ಬರನ್ನ ಫಾಲೋ ಮಾಡಿ. ಹತ್ತು ನೋಡಿದ್ರೆ ಏನಾಗುತ್ತೆ ಅಂದರೆ ನಿಮ್ಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಕನ್ಫ್ಯೂಸ್ ಆಗಿ ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು, ಅವ್ರೊಂಥರ ಹೇಳ್ತಾರೆ ಇವ್ರೊಂಥರ ಹೇಳ್ತಾರೆ. ಯಾವ್ದು ಹೇಳಿದ್ರು ನೋಡಿರಿ, ಎಲ್ಲ ಕಟಿಂಗ್ ಶಾಪಲ್ಲಿ ತಿರುತ್ತಾರೆ ಜನಗಳು. ಎಲ್ಲ ಮಾಡೋದು ಅದೇ ಕಟಿಂಗೇ, ಅದೇ ಶೇಪ್ಗಳೇ ಎಲ್ಲರೂ. ಈಗ ಒಂದು ಸಲ ಗುಂಡು ಮಾಡ್ಬೇಕು, ನಮ್ಮ ಟಕ್ಲ ಮಾಡ್ಬೇಕಂದ್ರೂ ಒಂದೇ ಚಾಕ್ಲಿಂತ ಮಾಡ್ತಾರೆ. ಬಟ್ ಅದು ತೆರಿ ಒಂದೇ ಇರುತ್ತೆ, ಹೇಳೋ ತರೀಕ ಬೇರೆ ಇರ್ತದೆ ಅಷ್ಟೇ. ಎಲ್ಲ ಅಲ್ಲಿಗೆ ಬರ್ತಾರೆ, blouse ಫಿಟ್ಟಿಂಗು ಸ್ಲೀವ್ ಆಟ ಎಲ್ಲ ಅಲ್ಲಿಗೆ ಬರ್ತದೆ. ತಿರುಗಿ ತಿರುಗಿ ಅಲ್ಲಿಗೆ ಬರ್ತೀವಿ. ಆದರೆ ಅದರಲ್ಲಿ ಹೇಳೋ ತೆರೆ ಏನಿದೆಯಲ್ಲ, ಹೇಳೋದು ನಮ್ಗೆ ನಿಮ್ಗೆ ಸಮಜಾಯಿಸಿ ಹೇಳೋದು ಏನಿದೆಯಲ್ಲ ಅದು ಬೇರೆ ಬೇರೆ ಥರ ಹೇಳ್ತಾರೆ ಅಷ್ಟೇ. ಗು ತಿರುಗಿ ತಿರುಗಿ ಹೇಳೋಕೆ ನನಗೂ ಬರಲ್ಲ. ನಾನು ಇದ್ದದೇನೋ ಫ್ಯಾಕ್ಟ್ ಟು ಫ್ಯಾಕ್ಟ್ ಅಲ್ಲೇ ಅದೇನಾದ್ರು ಅದಷ್ಟೇ ಹೇಳ್ಬಿಡ್ತೀನಿ. ಯಾವುದು ನಾನು ಇನ್ನೂ ನಾನು ಮತ್ತೆ ಅವ್ರು ಕಲ್ತ್ರೆ ಏನನ್ನ ಆಗ್ತಾರೇನೋ, ಅವ್ರು ಮುಂದೆ ಹೋಗ್ತಾರೇನೋ, ಆ ಥರ ನನಗೆ ಫೀಲಿಂಗ್ಸ್ ಇಲ್ಲ. ಎಲ್ಲರೂ ಕಲ್ತ್ಕೊಳ್ಳಿ, ನೀಟಾಗಿ ಕಲಿಬೇಕು ಅನ್ನೋ ಉದ್ದೇಶದಿಂದಲೇ ನಾನು ವೀಡಿಯೋಸ್ ಮಾಡ್ತಾಯಿರ್ತೀನಿ. ಬಟ್ ಏನಂದರೆ ಅದು ಕ್ಲಾರಿಟಿಯಾಗಿ ನಿಮ್ಗೆ ತೋರ್ಸೋಕೆ ಜಾಸ್ತಿ ಒಂದು blouse ಹೊಲಿಬೇಕಾದ್ರೆ ಮ್ಯಾಕ್ಸಿಮಮ್ ಎಷ್ಟು, ನನ್ನ ಹತ್ರ ಒಬ್ಬ ಟೈಲರ್ ಇದ್ದಾನೆ, ಬೆಳಗ್ಗಿಂದ ಸಂಜೆವರೆಗೂ ಒಬ್ಬ ಟೈಲರ್ ಇದ್ದ ನನ್ನ ಹತ್ರ. ನಾನು ಹೇಳ್ತೀನಿ ನೋಡಿ ಸಣ್ಣ ಸ್ಟೋರಿ. ಅವನಿಗೆ ಎಷ್ಟು ಮೂ ತಿಂಗಳ ಮೂವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಿದ್ದೆ ನಾನು. ಇವಾಗ ಆಯಿತು ಆಯಿತು ಬಿಡ್ರಿ, ಒಂದು ಏಳೆಂಟು ವರ್ಷ ಕೆಳಗಡೆ ಮಾತು ಹೇಳ್ತಾ ಇದ್ದೀನಿ ನಾನು. ಮೂವತ್ತು ಸಾವಿರ ರೂಪಾಯಿ ಸಂಬಳ ಕೊಟ್ಟರೆ ತಿನ್ನೋಕೆ ಎರಡೇ blouse ಹೊಲಿಬೇಕು ಅವನು, ಎರಡೇ blouse ಅಂದಮೇಲೆ ಅವ್ನು ಲೆಕ್ಕ ಮಾಡಿರಿ ಅವ್ನು ಎಷ್ಟು ಗಂಟೆ ಹಂಗೆ ವೀಡಿಯೋ ತೆಗೋಕೆ ಕುಂತ್ರೆ ನಾನು ಎಷ್ಟು ಗಂಟೆ ವೀಡಿಯೋ ಮಾಡಬೇಕು, ನಿಮ್ಗೆ ಎಷ್ಟು ಗಂಟೆಗೆ ಅಪ್ಲೋಡ್ ಮಾಡಬೇಕು, ಎಲ್ಲ ಕಟ್ ಕಟ್ ಮಾಡಲೇಬೇಕಾಗುತ್ತೆ ಅನಿವಾರ್ಯ ಅದು. ಯಾಕಂದರೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ವೀಡಿಯೋ ಮಾಡಿದ್ರೆ ನೋಡೋಕೆ ರೆಡಿ ಇಲ್ಲ ಜನಗಳು. ನಾವು ಒಂದು ಗಂಟೆ ವೀಡಿಯೋ ಹಾಕಿದ್ರೆ ಯಾರು ನೋಡ್ತಾರೆ ರೀ? ಒಂದು ಗಂಟೆ ನಾನು ಹಂಗೆ ಮಾಡ್ಬೇಕಾದ್ರೆ ಒಂದು ಗಂಟೆ ಒಂದೂವರೆ ಗಂಟೆ ಒಂದು blouse ನೀಟಾಗಿ ನಿಧಾನ ತೋರಿಸ್ಬೇಕು ನಿಮ್ಗೆ ನೀಟಾಗಿ. ನೀವು ಆವಾಗ ನೀವು ಪರ್ಫೆಕ್ಟಾಗಿ ಕಲಿತೀರ. ಅಷ್ಟು ನೋಡೋಕೆ ಪೇಷನ್ಸ್ ನಿಮಗೆಲ್ಲ, ಹಾಕೋಕೆ ಪೇಷನ್ಸ್ ನಮಗಿಲ್ಲ ಅನ್ನಂಗೆ ಆಗಿಬಿಟ್ಟದೆ ಈ ಸಿಚುವೇಶನ್. ಅದಕ್ಕೆ ಇದ್ದದ್ರಾಗನೇ ನೀಟಾಗಿ ಕಲಿಯೋಕೆ ಪ್ರಯತ್ನ ಮಾಡಿರಿ. ಇದರಲ್ಲಿ ಏನೇನಿದೆ ನೋಡಿರಿ, ಆ ಸ್ಟೋನ್ಸು ಹೆಚ್ಚಿಗೆ ಬಂದವಂತ ಕುಟ್ತಾ ಇದ್ದಾಳೆ ನೋಡಿರಿ ಸೀಸರ್ ತೊಗೊಂಡು. ಯಾಕಂದ್ರೆ ಆ ಥರ ಕುಟ್ಟಿದ್ರೆ ಆ ಸೀ ಅವು ಹೋಗ್ತವೆ. ಇಲ್ಲ ದಾರ ತೊಗೊಂಡು ಕಟ್ ಮಾಡ್ಕಿತ್ತಂದ್ರೆ ಎಲ್ಲ ಟೋಟಲ್ ಬ್ಲೌಸೇ ಓಪನ್ ಆಗುತ್ತೆ. ಇದೆಲ್ಲ ಕೂಡ ನೋಡ್ಕೋಬೇಕು ನಾನು ವೀಡಿಯೋದಲ್ಲಿ. ಯಾಕಂದರೆ blouse ಕಟ್ಟಿ ಸ್ಟಿಚಿಂಗ್ ತೋರಿಸ್ತಾ ತೋರಿಸ್ತಾ ಇದು ಅಂದ್ಕೊಳ್ಳಿ ನಿಮ್ಗೆ ಐದನೇ ಕ್ಲಾಸು. ಏನೇ ಆಗಲಿ ಒಬ್ಬರು ನಾನು ನಿಮ್ಗೆ ಟೀಚ್ ಮಾಡ್ತಾ ಇದ್ರಂತ ಅದು ಕ್ಲಾಸ್ ಲೆಕ್ಕನೇ ಬರುತ್ತೆ. ಸೊ ಇದು ನಾನು ಕ್ಲಾಸ್ ಅಂತ ಅನ್ಕೊತಾ ಇದ್ದೀನಿ. ನೀವು ನಾನು ಹೇಳಿದ್ರಾಗ ಯಾವ ತಪ್ಪು ಯಾವ ಒಪ್ಪು ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಒಂದು ವೀಡಿಯೋ ನೋಡಿದಂದರೆ ಒಂದು ಆ ವೀಡಿಯೋನಿಂದ ಒಂದೇ ಮೆಜರ್ಮೆಂಟ್ಗೆ ಯಾವ ಮೆಜರ್ಮೆಂಟ್ಗೆ ಹೇಳಿರ್ತೀವೋ ಇನ್ಮೇಲೆ ನಾನು ಏನು ಅನ್ಕೊಂಡಿರಂದರೆ blouse ಮೆಜರ್ಮೆಂಟ್ ಕೂಡ ಮೆನ್ಷನ್ ಮಾಡೋಣ ಅನ್ಕೊತಾ ಇದ್ದೀನಿ. ಯಾಕಂದರೆ ಒಂದು ವೇಳೆ ನಿಮ್ಗೆ ಆ ಮೆಜರ್ಮೆಂಟ್ಸ್ ಇದ್ದರೆ ನೀವು ಅದ್ರ ಪ್ರಾಕ್ಟೀಸ್ ಮಾಡೋಕೆ ನಿಮ್ಗೆ ಅನುಕೂಲ ಆಗುತ್ತಲ್ಲ. ಈ ನಾಳೆ ಒಂದು ಕಟಿಂಗ್ ಇರುತ್ತಲ್ಲ, ಆ ಕಟಿಂಗ್ನಲ್ಲಿ ಮತ್ತೆ ಆರನೇ ಕ್ಲಾಸಸ್ಲು ಆರನೇ ಕ್ಲಾಸ್ನಾಗ ಸ್ಲೀವ್ಲೆಸ್ blouse ಅಂದ್ಕೊಂಡಿದ್ದೀನಿ ನಾನು. ಒಂದು ವೇಳೆ ಸ್ಲೀವ್ಲೆಸ್ blouse ಬಂದರೆ ನಿಮ್ಗೆ ಸ್ಲೀವ್ಲೆಸ್ಸು ಬ್ಯಾಕ್ ಓಪನ್ ಹುಕ್ಸೋದು ಬ್ಲೌಸ್ದು ನಾಳೆ ವೀಡಿಯೋದಲ್ಲಿ ಬರುತ್ತೆ. ಅದು ನೋಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಮೆಜ್ ಮೆಜರ್ಮೆಂಟ್ಸನ್ನು ನಾನು ಮೆನ್ಷನ್ ಮಾಡಿರ್ತೀನಿ. ನಿಮಗಾಗಲಿ ಆ ಮೆಜರ್ಮೆಂಟ್ ಇದ್ದವ್ರು ಯಾರನ್ನಾಗಲಿ ಅವ್ರಿಗೆ ಹೊಲ್ದು ಕೊಟ್ಟು ನೀವು ಅವ್ರು ಹೊಲ್ದ ಮೇಲೆ ಏನು ಮಾಡಬೇಕು ಗೊತ್ತಾ, ನೀವು ಪರ್ಸ್ನಲ್ ಆಗಿ ಅವ್ರಿಗೆ ಹಾಕಿ ನೋಡಬೇಕು. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಪ್ರಾಬ್ಲಮ್ ಆಗಿದೆ ಎಲ್ಲೆಲ್ಲಿ ಇಲ್ಲ ಅನ್ನೋದು. ನೀವು ಕೊಟ್ಬಿಟ್ಟು ಕಳಿಸ್ಬಿಟ್ರೆ ಅವ್ರು ಏನು ಹೇಳ್ತಾರೆ ನಿಮ್ಗೇನು ಅರ್ಥ ಆಗಲ್ಲ. ಸೊ ಆ ಥರ ಪ್ರಾಬ್ಲಮ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀಟಾಗಿ ಕಲೀರಿ. ನೀಟಾಗಿ ಕಲ್ತ್ಕೊಂಡು ನಾನು ಏನು ಹೇಳಿದೆನ, ನಾನು ಕರೆಕ್ಟಾಗಿ ಹೇಳಿದೆನ ಅಂತ ಕಾಮೆಂಟ್ ಮಾಡಿರಿ. ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ.